Marali Boomadilige ನೈಸರ್ಗಿಕ ತೋಟದಿಂದ ಆತ್ಮೀಯರೇ ನಮಸ್ಕಾರ. ನಾನು ಶೋಭಾ ಮಾತಾಡ್ತೀನಿ. ಗ್ರಾಮೀಣ ಭಾಗದಲ್ಲಿ ಕೆಲಸ ಮಾಡುವಂಥ ಮಕ್ಕಳಿಗೆ ಆಗಲಿ ಅಥವಾ ಎಲ್ಲ ಹಿರಿಯರಿಗೆ ಚಿರಪರಿಚಿತ ಆಗಿರುವಂಥ ಒಂದು ಗಿಡ ಅಂತಂದರೆ ಈ ಗಣಿಕೆ ಸೊಪ್ಪಿನ ಗಿಡ. ಇದು ಒಂದು ಕಳೆ ಸಸ್ಯ. ನಮಗೆ ಎಲ್ಲ ಬದುಗಳಲ್ಲಿ, ಹೊಲಗಳಲ್ಲಿ, ಹಿತ್ತಲಲ್ಲಿ ಎಲ್ಲಂದರಲ್ಲಿ ನಮಗೆ ಮಳೆ ಆದಂಥ ಟೈಮಲ್ಲಿ ಹೆಚ್ಚಾಗಿ ಕಾಣಸಿಗತ್ತೆ. ಇದರಲ್ಲಿ ನಾವು ಹಣ್ಣನ್ನು ಹೆಚ್ಚಾಗಿ ಮಕ್ಕಳು ತೊಗೊಂಡು ತಿಂತಾ ಇರೋದನ್ನ ನಾವು ಗಮನಿಸಿರ್ತೀವಿ. ನಾವೆಲ್ಲ ನಮ್ಮ ಸಣ್ಣವರಿದ್ದಾಗ ಎಲ್ಲರೂ ಸೊಪ್ಪು ಕುಯ್ಕೊತಾ ಇದ್ರು ಅಂತಂದರೆ ನಾವೆಲ್ಲ ಈ ಹಣ್ಣನ್ನು ತಗೊಂಡು ತಿಂತಾ ಇರ್ತಿದ್ದ ನೆನಪು ಭಾಳಷ್ಟಿದೆ. ಇದರಲ್ಲಿ ಕೆಂಪು ಮತ್ತು ಕಪ್ಪು ಎರಡು ಥರ ಹಣ್ಣಿರುತ್ತೆ. ಅಂದರೆ ಗಿಡದಲ್ಲಿ ಒಂದು ಕೆಂಪು ಹಣ್ಣು ಬಿಡೋವಂಥ ಗಿಡನೇ ಬೇರೆ, ಕಪ್ಪು ಹಣ್ಣು ಬಿಡೋವಂಥದ್ದು ಗಿಡನೇ ಬೇರೆ ಇರುತ್ತೆ. ಎಲೆ ಎಲ್ಲ ಸೇಮೇ ಇರುತ್ತೆ, ಸ್ವಲ್ಪ ಸಣ್ಣ ಇರುತ್ತೆ. ಕೆಂಪು ಹಣ್ಣು ಬಿಡೋವಂಥ ಗಿಡದ ಹಣ್ಣುಗಳು, ಕೆಂಪು ಹಣ್ಣುಗಳು ಸ್ವಲ್ಪ ಸಣ್ಣ ಇರುತ್ತೆ. ಕಪ್ಪು ಹಣ್ಣು ಬಿಡೋವಂಥದ್ದು ಸ್ವಲ್ಪ ಹೆಚ್ಚು ಗಾತ್ರದಲ್ಲಿ ಒಂಚೂರು ದೊಡ್ಡದಾಗಿರುತ್ತೆ. ಆದರೂ ಎರಡು ಸ್ವಲ್ಪ ಸಣ್ಣ ಇರೋವಂಥ ಹಣ್ಣುಗಳು. ಆಮೇಲೆ ಒಂದು ಸ್ವಲ್ಪ ಕಲ್ಲರ್ ಬರುತ್ತೆ. ಕಪ್ಪು ಹಣ್ಣನ್ನು ನಾವು ಇಸುಕಿದಾಗ ಒಂದು ಸಣ್ಣ ಕಲ್ಲರ್ ಬರುತ್ತೆ. ನಾವು ಅದರಲ್ಲೂ ಸಹ ಕೈ ಮತ್ತು ಬಾಯಿಗೆಲ್ಲ ಹಾಕ್ಕೊಂಡು <laughs> ಆಟಾಡಿದ ನೆನಪುಗಳಿದ್ದಾವೆ. ಇದು ಸ್ವಲ್ಪ ಹುಳಿ ಮತ್ತು ಸಿಹಿ ಮಿಶ್ರಿತವಾದಂಥ ಹಣ್ಣಾಗಿರುತ್ತೆ. ರುಚಿಯಾಗೂ ಇರುತ್ತೆ, ನಾವು ತಿನ್ಬೋದು. ಹೊಲಗಳಲ್ಲೆಲ್ಲ ಬಾಯಾರಿಕೆ ಆಗ್ತಿದೆ, ನಾವೆಲ್ಲ ಕೆಲಸ ಮಾಡ್ತಿದ್ದೀವಿ ಅಂದಾಗ ಇದು ಒಂದು 10-12 ಹಣ್ಣನ್ನು ಬಾಯಿಗೆ ಹಾಕ್ಕೊಂಡ್ವಿ ಅಂತಂದರೆ ನಮ್ಗೆ ಬಾಯಾರಿಕೆನೂ ನೀಗಿಸ್ಕೊತಾ ಇದ್ದು. ಇದೆಲ್ಲ ಒಂದು ನೆನಪು. ಆ್ಯಕ್ಚುಲಿ ಈಗಲೂ ನಾವು ಹೊಲಗಳಲ್ಲಿ ಮಳೆ ಬಂದಾಗ ಇದ್ರ ಸಾರು ಕಂಪಲ್ಸರಿ ನಾವೆಲ್ಲರೂ ಮಾಡ್ತೀವಿ. ಗಣಿಕೆ ಬಿಟ್ಟಿದ್ದು ಹಾಲು ಸಾರು ಅಂತ ಮಾಡ್ತೀವಿ. ಅದು ಎಲ್ಲರ ಫೇವ್ರೇಟ್ ಆಗಿರುತ್ತೆ. ಗಣಿಕೆ ಸೊಪ್ಪನ್ನು ಬಿಡಿಸಿ ಚೆನ್ನಾಗಿ ಸೋಸಿ ತೊಳೆದು ಬೆಂದಂಥ ನೀರು, ಸೊಪ್ಪನ್ನು ಬೇಯಿಸಿದ ನೀರು ಸ್ವಲ್ಪ ನಮಗೆ ಹೊಗರು ಹೊಗರು ಬರೋದ್ರಿಂದ ಅದನ್ನು ಚೆಲ್ಲಿಬಿಡ್ತೀವಿ. ಸೊಪ್ಪನ್ನು ಮಾತ್ರ ಕಾಳು ಮೆಣಸು, ಕೆಂಪು ಮೆಣಸು, ಜೀರಿಗೆ ಮತ್ತು ಉಪ್ಪನ್ನು ಬೆರೆಸಿ ರುಬ್ಕೊಂಡು ನಾವು ಅದಕ್ಕೆ ಹಾಲು ಬಿಟ್ಟು ಒಂದು ಕುದಿ ಬರೆಸಿ ಈ ಒಗ್ಗರಣೆ ಹಾಕ್ಕೊಂಡು ನಾವು ತಿಂದಾಗ ಮುದ್ದೆ ಜೊತೆಗೆ ತುಂಬ ಅದ್ಭುತವಾಗಿರುತ್ತೆ. ಈ ಚಳಿಗಾಲದಲ್ಲಿ ಹೆಚ್ಚಾಗಿ ಮಳೆ ಬರ್ತಾ ಇರುವಾಗ ನಮಗೆ ಶೀತ ಆಗಿರುತ್ತೆ, ಕೋಲ್ಡ್ ಆಗಿರುತ್ತೆ ಅಂದಾಗೆಲ್ಲ ಈ ಸಾರು ಕಂಪಲ್ಸರಿ ನಾವು ಮನೇಲಿ ಮಾಡೋದ್ರಿಂದ ಇದು ಶೀತ ಮತ್ತು ಜ್ವರನ ಕಡಿಮೆ ಮಾಡೋದ್ರಲ್ಲಿ ಹೆಚ್ಚು ಉಪಕಾರಿಯಾಗಿ ನಮಗೆ ಕೆಲಸ ಮಾಡುತ್ತೆ. ಇದೆಲ್ಲ ಸರ್ವೇ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಮಾಡುವಂಥ ಮನೆ ಮದ್ದುಗಳಲ್ಲಿ ಇದು ಒಂದು. ಇದಕ್ಕೆ ನಾವು ಕಾಶಿ ಸೊಪ್ಪು ಅಂತಲೂ ಕರೀತಾರೆ, ಕಾಕಿ ಸೊಪ್ಪು, ಕಾಗೆ ಸೊಪ್ಪು, ಮಣತ್ಕಾಲಿ, ಈ ರೀತಿ ಹಲವು ಹೆಸರುಗಳಿಂದ ಒಂದೊಂದು ಪ್ರದೇಶದಲ್ಲಿ ಕರೀತಾರೆ. ಗಿಡಮೂಲಿಕೆಯಲ್ಲಿ ಮತ್ತು ಔಷಧೀಯ ಗುಣಗಳಲ್ಲಿ ಇದು ಹೆಚ್ಚು ಹೆಸರನ್ನು ಮಾಡಿದ್ದು. ಹಲವು ರೀತಿಯಲ್ಲಿ ಇದನ್ನು ಬಳಸ್ಬೋದು. ಇದರಲ್ಲಿ ಹೆಚ್ಚಾಗಿ ನಮಗೆ ಕಬ್ಬಿಣದ ಅಂಶ ಇರೋದ್ರಿಂದ, ಕ್ಯಾಲ್ಸಿಯಂ ಇರೋದ್ರಿಂದ ನಮಗೆ ಭಾಳ ಉಪಕಾರಿಯಾಗಿ ಕೆಲಸ ಮಾಡುತ್ತೆ. ಜೀರ್ಣಕ್ರಿಯೆಯಲ್ಲಿ, ಚರ್ಮದ ಸಮಸ್ಯೆಯಲ್ಲಿ, ಗಾಯಗಳನ್ನು ಗುಣಪಡಿಸೋದಲ್ಲಿ ಹೆಲ್ಪ್ ಮಾಡುತ್ತೆ. ಮಲಬದ್ಧತೆ, ಗ್ಯಾಸ್ಟ್ರಿಕ್ಕು, ಬಾಯಿ ಹುಣ್ಣು, ಅಸ್ತಮ ಈ ರೀತಿಯಲ್ಲೂ ನಮಗೆ ಈ ಎಲ್ಲ ಕಾಯಿಲೆಗಳಿಗೂ ಪರಿಹಾರ ನೀಡುತ್ತದೆ. ಅಲ್ಲದೆ ನಾವು ಹೃದಯ ಆರೋಗ್ಯ ಸುಧಾರಿಸೋದಲ್ಲೂ ಸಹ ಇದು ನಮಗೆ ಸಹಕಾರಿಯಾಗಿದೆ. ಪಿತ್ತ ಕ್ಯಾನ್ಸರ್ನಲ್ಲಿ ಇದನ್ನು ಬಳಸೋದ್ರಿಂದ ನಮಗೆ ಹೆಚ್ಚು ಅದನ್ನು ಕ್ಯಾನ್ಸರ್ನ ತಡೆಗಟ್ಟೋದ್ರಲ್ಲಿ ಸಹಕಾರಿಯಾಗಿದೆ ಅಂತ ತಿಳಿದು ಬಂದು ಇದ್ರ ಮೇಲೆ ಹೆಚ್ಚಿನ ಅಧ್ಯಯನ ನಡೀತಾ ಇದೆ. ಇದಲ್ದಲೆ ಬಾಯಿ ಹುಣ್ಣಾದಾಗ, ಹೆಚ್ಚಾಗಿ ಬಾಯಿ ಹುಣ್ಣಾದಾಗ ಈ ಗಣಿಕೆ ಸೊಪ್ಪಿನ ಚಟ್ನಿ ಅಥವಾ ಅದೇ ರೀತಿ ರಸನಾದರೂ ತಕ್ಕೊಂಡು ನಾವು ತಿನ್ನೋದ್ರಿಂದ ನಮಗೆ ಕೆಲವು ಗಂಟೆಗಳಲ್ಲೇ ನಮಗೆ ಬಾಯಿ ಹುಣ್ಣಿನ ಸಮಸ್ಯೆ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಕಷಾಯ ಸಹ ಮಾಡಿಕೊಂಡು ಕುಡಿಬೋದು. ಅಲ್ದಲೆ ಹಣ್ಣಿನ ತಿರುಳನ್ನು ನಾವು ಹಣ್ಣನ್ನು ಹಾಗೇ ತಿನ್ನೋದಲ್ದಲೆ ಹಣ್ಣಿನ ತಿರುಳನ್ನು ಸಹ ನಿಯಮಿತವಾಗಿ ಸೇವಿಸ್ತಾ ಬಂದಾಗ ಬಾಯಾರಿಕೆ ಅಥವಾ ಅಸ್ತಮಾ ಅಂತ ಸಮಸ್ಯೆ ಬಗೆಹರಿಯುತ್ತೆ ಅಂತ ಹೇಳ್ತಾರೆ. ಗಣಿಕೆ ಹಣ್ಣಿನ ಜ್ಯೂಸು ಅಥವಾ ಸೊಪ್ಪಿನ ಜ್ಯೂಸು ಇದನ್ನು ಸಹ ನಾವು ನಿಯಮಿತವಾಗಿ ತಿಂತಾ ಬಂದಾಗ ಈ ಕಿಡ್ನಿ ಸ್ಟೋನ್ ಅಂದರೆ ಈ ಮೂತ್ರಪಿಂಡದಲ್ಲಿ ಕಲ್ಲೆಲ್ಲ ಇತ್ತು ಅಂದರೆ ಅದು ಕರಗೋಗುತ್ತೆ ಅಂತಲೂ ಸಹ ಹೇಳ್ತಾರೆ. ರಕ್ತ ಶುದ್ಧೀಕರಣದಲ್ಲೂ ಹೆಲ್ಪ್ ಮಾಡುತ್ತೆ ಅಂತಲೂ ಹೇಳ್ತಾರೆ. ಇದರಲ್ಲಿ ಭಾಳಷ್ಟು ನಾವು ಖಾದ್ಯಗಳನ್ನ ಮಾಡ್ಬೋದು. ಗಣಿಕೆ ಸೊಪ್ಪಿಂದ ತಂಬುಳ್ಳಿ ಮಾಡ್ಬೋದು, ಸಾಂಬಾರು ಮಾಡ್ಬೋದು, ಕೂಟ್ ಮಾಡ್ಬೋದು, ಮೊಸಪ್ಪಂತ ಮಾಡ್ತಾರೆ, ಚಟ್ನಿನೂ ಮಾಡ್ಬೋದು, ಕಷಾಯನೂ ಮಾಡಿಬೋದು, ಜ್ಯೂಸ್ ಮಾಡ್ಬೋದು, ಅಲ್ದಲೆ ಹಾಗೆ ಹಣ್ಣನ್ನು ಸಹ ತಿನ್ಬೋದು. ಸೊ ಈ ಹಲವಾರು ರೀತಿಯಲ್ಲಿ ಒಂದೊಂದು ಪ್ರದೇಶದಲ್ಲಿ ಒಂದೊಂದು ಅವರಿಗೆ ರೂಢಿ ಇರುತ್ತೆ, ಎಲ್ಲ ಥರನೂ ಮಾಡ್ಬೋದು. ಇದಲ್ದಲೆ ಇದಕ್ಕೆ ಕಾಕಮಾಚಿ ಸೊಪ್ಪು ಅಂತಲೂ ಸಹ ಕರೀತಾರೆ. ಸೊ ಇದು ಶೀತ, ಕಫ, ಉರಿ ಮೂತ್ರ ಮತ್ತು ಅಸ್ತಮ, ಬಾಯಿ ಹುಣ್ಣು ಇದು ಎಲ್ಲ ರೀತಿ ಕಾಯಿಲೆಗಳಿಗೂ ನೋಡಿ ಮನೆಯಲ್ಲೇ ನಮ್ಮ ಹತ್ರ ಒಂದು ಡಾಕ್ಟ್ರ್ ಅಥವಾ ಔಷಧಿಯಾಗಿ ಇರ್ತಾಯಿತ್ತು. ನಾವು ಅದನ್ನೇ ಬಳಸಿ ಇದರಿಂದ ಹೆಚ್ಚಾಗಿ ಉಪಯೋಗ ಮಾಡ್ಕೊತಾ ಇದ್ವಿ. ಈ ಒಂದು ಸಸ್ಯದ ಬಗ್ಗೆ ನನಗೆ ಹೆಚ್ಚು ಮಾಹಿತಿ ಕೊಡಿ ಅಂತ ನಾನು ಹಾಕಿದ ಒಂದು ಕೈಯಲ್ಲಿ ಬಾಕ್ಸಿನಲ್ಲಿ ನಾನು ಹಣ್ಣೆಲ್ಲ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೆ. ಆ ಪೋಸ್ಟ್ ಹಾಕಿದಾಗ ನಂಗೆ ಭಾಳಷ್ಟು ಜನ ಕೇಳಿದ್ರಿ. ಸೊ ನನಗೆ ಗೊತ್ತಿರೋ ಅಂಥದ್ದು, ನನ್ನ ತಂದೆ ತಾಯಿರಿಗೆ ಗೊತ್ತಿರೋ ಅಂಥದ್ದನ್ನ ಕೇಳಿ ನಾನು ಇಲ್ಲಿ ಹಾಕಿದ್ದೀನಿ. ಇದರಿಂದ ಇನ್ನೂ ಹೆಚ್ಚು ಉಪಯೋಗಗಳಿದ್ದಾವೆ. ಸೊಪ್ಪನ್ನು ನಿಯಮಿತವಾಗಿ ಈ ಮೊಸಪ್ಪಂತ ಬೆರಕೆ ಸೊಪ್ಪಿನಲ್ಲೂ ಸಹ ಬಳಸಿ ಉಪಯೋಗಿಸ್ತಾರೆ. ಇನ್ನೊಂದು ಮುಖ್ಯವಾದ ಅಂಶ ಏನಂದರೆ, ಈ ಬಾಣಂತಿಯರು ಅಥವಾ ಗರ್ಭಿಣಿಯರಿಗೆ ಹಾಲು ಹೆಚ್ಚಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಆ ಟೈಮಲ್ಲಿ ಇವ್ರಿಗೆ ಹೆಚ್ಚಾಗಿ ಇದ್ರದ್ದೇ ಸಾಂಬಾರು ಅಥವಾ ತಂಬುಳಿ ಮಾಡಿ ಕೊಡ್ತಾ ಇರ್ತಾರೆ. ಸೊ ನೋಡಿ, ಎಷ್ಟೊಂದು ಕೈಯಲ್ಲೇ ಇದೆ ನಮಗೆ ಅದು ಆರೋಗ್ಯ, ನಾವು ಅದನ್ನು ಬಳಸ್ಕೋಬೇಕಷ್ಟೆ. ಬೆಳೆಯೋದೇನು ತುಂಬ ಸಮಸ್ಯೆ ಅಲ್ಲ. ಈ ಥರ ಹಣ್ಣುಗಳು ಎಲ್ಲಂದ್ರಲ್ಲಿ ನಿಮ್ಗೆ ಹೋಗ್ತಾ ಕಾಣುತ್ತೆ. ಒಂದಷ್ಟು ಹಣ್ಣು ತೊಗೊಂಬನ್ನಿ, ನಿಮ್ಮ ಪಾಟಲ್ಲಿ ಹಾಕೊಳ್ಳಿ, ಅದೇ ಗಿಡ ಆಗಿ ಬಂದ್ಬಿಡುತ್ತೆ. ಇಲ್ಲ ಅಂದರೆ ಕಡ್ಡಿ ಬೆಳ್ತಿದೆ ಅಂತೇಳಿದ್ರೆ ಸ್ವಲ್ಪ ಬಲಿತ ಕಡ್ಡಿಗಳನ್ನ ತೊಗೊಂಬಂದು ಹಾಕಿದ್ರೂ ಕಡ್ಡಿಯಿಂದನೂ ನಾವು ಗಿಡನ ಪ್ರೊಪಗೇಷನ್ ಮಾಡ್ಕೊಂಡು ಬೆಳ್ಕೊಬೋದು. ಸೊ ನಿಮ್ಮನೆ ಹಿತ್ತಲುಗಳಲ್ಲಿ, ಪಾಟ್ಗಳಲ್ಲಿ ಒಂದಷ್ಟು ಗಿಡ ಬೆಳೀರಿ, ಹಣ್ಣು ಬಂದಾಗ ತಿನ್ನಿ, ಸೊಪ್ಪಲ್ಲಿ ಸಾರು ಮಾಡ್ಕೊಂಡು ತಿನ್ನಿ, ಒಂದೊಳ್ಳೆ ಏನಂತಾರೆ ಕಷಾಯನೂ ಮಾಡ್ಕೊಂಡು ಕುಡೀರಿ ಅಂತ ಹೇಳ್ತಾ, ಇದಿಷ್ಟ ಆಗಿತ್ತು ನನಗೆ ಗೊತ್ತಿರೋ ಅಂಥ ಈ ಗಣಿಕೆ ಸೊಪ್ಪಿನ ಗಣಿಯಾಗಿರೋ, ಆರೋಗ್ಯದ ಗಣಿಯಾಗಿರುವಂಥ ಈ ಗಣಿಕೆ ಸೊಪ್ಪಿನ ಉಪಯೋಗಗಳು. ಒಳ್ಳೆಯದಾಗಲಿ.